Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 10:45 ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿರ್ತಾ ಇದ್ದೀನಿ. ನೋಡಿ, ಪಿಂಪಲ್ ಆಗಿತ್ತಲ್ಲ ನನಗೆ, ಇಲ್ಲಿ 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 ಪಿಂಪಲ್ ಆಗಿತ್ತಲ್ಲ, ನಾನು ಅರ್ಶಿನ ನಿಂಬೆಹಣ್ಣು ಹಚ್ಕೊಂಡ್ನಲ್ಲ, ಒಂದೇ ಸತಿ ಹಚ್ಚಿತ್ತು ನೋಡಿ, ಎಲ್ಲ ಪಿಂಪಲ್ ಎಲ್ಲ ಒಂದು ಹೋಗ್ಬಿಟ್ಟೈತೆ. ಇವಾಗ ಏನಿಲ್ಲ, ಪಸ್ಸಿಲ್ಲ, ಏನಿಲ್ಲ, ಒಣಗ್ತೈತೆ, ಒಣಗಿ ಹೋಗ್ತೈತೆ. ಈ ಥರ ಪಿಂಪಲ್ಸ್ ಇನ್ನೇನು ಸ್ಟಾರ್ಟ್ ಆಗ್ತೈತೆ, ನೋವಾಗ್ತೈತೆ ಅನ್ನುವಾಗೆ ನಿಂಬೆಹಣ್ಣು ಮತ್ತು ಅರ್ಶಿನ ಹಚ್ಕೊಂಡ್ಬಿಟ್ರೆ ಆಟೋಮೆಟಿಕ್ಕು ಪಿಂಪಲ್ ಕಮ್ಮಿ ಆಗುತ್ತೆ. ನಾನು ಆ ಥರನೇ ಮಾಡೋದು. ನನಗೆ ಫಸ್ಟ್ ಟೈಮ್ ಪಿಂಪಲ್ ಬಂದಿರೋದು. ಅದು ಯಾಕೆ ಬಂತು ಅಂದರೆ, ನಾನು ಒಂದು ವ್ಲಾಗಲ್ಲಿ ತೋರಿಸಿದ್ನಲ್ಲ, ಬೋರೋ ಪ್ಲಸ್ ಆಲೋವೆರಾ ಜೆಲ್ ತರಿಸಿದ್ದೆ ಅಂತ. ಅದನ್ನು ಹಚ್ಕೊಂಡೆ, ಒಂದೇ ಸತಿ ಹಚ್ಕೊಂಡಿದ್ದು ನಾನು. ಅದು ತಂದಾಗ ನೈಟ್ ಹಚ್ಕೊಂಡು ಮಲ್ಕೊಂಡೆ. ಆಮೇಲೆ ಬೆಳಿಗ್ಗೆ ನೋಡಿದ್ರೆ ಇಲ್ಲಿ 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 ಎಲ್ಲ ಪಿಂಪಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಇಲ್ಲೂ ಬಂದಿತ್ತು, ಅದೇನೋ ಹೋಗ್ಬಿಡ್ತು, ಮುಖ ತೊಳ್ಕೊಂಡಿದ್ದ ತಕ್ಷಣ ಅದು ಹೋಗ್ಬಿಡ್ತು. ನನಗೆ ಪಾಂಡ್ಸ್ ಕ್ರೀಮ್ ಬಿಟ್ಟು ಆಮೇಲೆ ವಾವ್ ಅವ್ರದ್ದು ಇದೆರಡು ಬಿಟ್ಟು ಬೇರೆ ಯಾವ್ದು ಹಾಕಿದ್ರೂ ನನಗೆ ಅಡ್ಜಸ್ಟ್ ಆಗೋದೇ ಇಲ್ಲ. ಇಮಿಡಿಯೇಟ್ ಸ್ಕಿನ್ನಲ್ಲಿ ಏನಾದರೂ ಚೇಂಜಸ್ ಆಗಿಬಿಡುತ್ತೆ. ಅದಕ್ಕೆ ಅದು ಒಂದು ದಿವಸ ಅದನ್ನು ನಾನು ಅಲೋವೆರಾ ಜೆಲ್ ಬಂದು ವಾವ್ ಅವ್ರದ್ದೇ ಯೂಸ್ ಮಾಡ್ತೀನಿ. ಇದು ಒಂದು ಸ್ವಲ್ಪ ನೋಡೋಣ ಅಂತ ತರಿಸಿದ್ದೆ. ಅದನ್ನು ಹಚ್ಚಿದ್ದಕ್ಕೆ ಈ ಥರ ಒಂದು 3 ಪಿಂಪಲ್ ಬಂತು. ಅದಕ್ಕೆ ಅದು ಬಂದ ತಕ್ಷಣವೇ ಬೇಗ ಅರಿಶಿನ ನಿಂಬೆಹಣ್ಣು ಹಚ್ಚಿದ ತಕ್ಷಣ ನೋಡಿ ಎಲ್ಲ ಹೋಯ್ತು. ಇವಾಗ ಎಲ್ಲ ಹೋಯ್ತು, ಪಿಂಪಲ್ ಎಲ್ಲ ಇಲ್ಲ ಇವಾಗ. ಆ ಥರ ಏನಾದರೂ ಕ್ರೀಮ್ ಚೇಂಜ್ ಆಗಿಬಿಟ್ರೆ ಈ ಥರ ಆಗುತ್ತೆ ನನಗೆ. ನನಗೆ ರೂಢಿನೇ ಇಲ್ಲ, ಚಿಕ್ಕ ಹುಡುಗಿಯಿಂದನೂ ಪಾಂಡ್ಸ್ ಯೂಸ್ ಮಾಡಿದ್ದೀನಿ. ಆಮೇಲೆ ಆಮೇಲೆ ವಾವ್ ಅವ್ರದ್ದು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಪ್ಯಾರಾಬಿನ್ ಫ್ರೀ ಅಂತ ಹೇಳ್ಬಿಟ್ಟು, ನೋ ಆ್ಯಡೆಡ್ ಕಲರು, ಆಮೇಲೆ ಏನು ಕೆಮಿಕಲ್ ಇರಲ್ಲ ಅಂತ ಹೇಳ್ಬಿಟ್ಟು ವಾವ್ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಅದರಿಂದ ಅದು ಸೆಟ್ ಆಯಿತು ನನಗೆ. ಬೇರೆ ಯಾವ ಕ್ರೀಮು ಸೆಟ್ಟೇ ಆಗಲ್ಲ ನನಗೆ. ಹಚ್ಚಿದ ತಕ್ಷಣವೇ ಒಂದೇ ದಿನದಲ್ಲಿ ಆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ನನಗೆ, ಅದು ನನಗೆ ಆಗುತ್ತಾ ಇಲ್ವಾ ಅಂತ. ಎಷ್ಟೋ ಸತಿ ಸನ್ಸ್ಕ್ರೀನ್ ತಗೊಂಡಿದ್ದೀನಿ, ಬಿಸಿಲಿದೆ ಅಂತ ಹೇಳ್ಬಿಟ್ಟು. ಆವಾಗ ಅದು ಕೂಡ ನನ್ನ ಕೈಯಲ್ಲಿ ಆಗೋದಿಲ್ಲ, ಸನ್ಸ್ಕ್ರೀನು ಆಗೋದಿಲ್ಲ. ಆಮೇಲೆ ಒಂದು ವ್ಲಾಗಲ್ಲಿ ತೋರಿಸಿದ್ದೆ, ಏನದು ಇವಾಗೆಲ್ಲ ಟ್ರೆಂಡಲ್ಲಿ ಇದೆಯಲ್ಲ ಒಂದು ಕ್ರೀಮು, ಯಾವುದದು, ಫೇಸಸ್ ಕೆನಡಾ ಇರ್ಬೋದು ಅದ್ರ ಕ್ರೀಮು, ಅದ್ರ ಹೆಸರೇ ನೆನಪು ಬರ್ತಾ ಇಲ್ಲ.
ಸ್ಟ್ರೋಬ್ ಕ್ರೀಮ್, ಸ್ಟ್ರೋಬ್ ಕ್ರೀಮ್ ಅಂತ ಎಲ್ಲ ಕಡೆ ಎಲ್ಲಿ ರೀಲ್ಸ್ ನೋಡಲಿ, ಇನ್ಸ್ಟಾಗ್ರಾಮ್ ಇರಲಿ, ಯಾವ್ದು ತೆಗೆದ್ರು ಅದೇ ಬರ್ತಾ ಇತ್ತಲ್ಲ. ಅದಕ್ಕೆ ನಾನೇನು ಮಾಡಿದೆ, ಅದು ಕೂಡ ಆರ್ಡ್ರ್ ಮಾಡಿದೆ. ಅದು ಅಷ್ಟೇ, ಒಂದೇ ದಿನ ನಾನು ಹಚ್ಚಿದ್ದು, ಇಮಿಡಿಯೇಟ್ ನನಗೆ ಪಿಂಪಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು ಒಂದೇ ದಿವಸಕ್ಕೆ. ಇಮಿಡಿಯೇಟ್ ನನ್ನ ಸ್ಕಿನ್ ಮೇಲೆ ಬೇರೆ ಏನಾದರೂ ಹಾಕಿದ್ರೆ ಇಮಿಡಿಯೇಟು ಗುಳ್ಳೆಗಳೆದ್ಬಿಡುತ್ತೆ. ಅವಾಗೆ ನಂಗೆ ಗೊತ್ತಾಗ್ಬಿಡುತ್ತೆ. ಅಲ್ಲಿಗೆ ನಾನು ಸ್ಟಾಪ್ ಮಾಡಿಬಿಡ್ತೀನಿ. ಅದು ಕೂಡ ತರಿಸಿದ್ದು ವೇಸ್ಟ್ ಆಯಿತು. ಒಂದಿನ ಹಚ್ಚಿದೆ, ಒಂಥರ ಗುಳ್ಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇಮಿಡಿಯೇಟ್ ಬೇಗ ಮುಖ ತೊಳೆದ್ಬಿಟ್ರೆ ಅದು ಜಾಸ್ತಿ ಬರಲಿಲ್ಲ. ಇದು ಅಲೋವೆರಾ ಏನು ಮಾಡಿದೆ, ನೈಟ್ ಹಚ್ಚಿ ಮಲ್ಕೊಂಡು ಬಿಟ್ಟಿದ್ನಲ್ಲ, ಅದರಿಂದ ಇದು ಬೆಳಗ್ಗೆ ಅಷ್ಟೊತ್ತಿಗೆ ಈ ಥರ ಪಿಂಪಲ್ ಬಂದ್ಬಿಡ್ತು. ಅದಕ್ಕೆ ಇವಾಗ ಅದು ಸ್ಟಾಪ್ ಮಾಡಿ ಅರಿಶಿನ ಹಚ್ಚಿದ್ದಕ್ಕೆ ಎಲ್ಲ ಇವಾಗ ಹೋಯ್ತು, ಏನು ಪಿಂಪಲ್ ಎಲ್ಲ ಇಲ್ಲ. ಓಕೆ ಫ್ರೆಂಡ್ಸ್, ಆಮೇಲೆ ಫ್ಲಿಪ್ಕಾರ್ಟಿಂದ ನೆನ್ನೆ ರೇಷನ್ ತರಿಸಿದ್ದೆ. ನೆನ್ನೆ ಫುಲ್ ವಿಡಿಯೋ ಮಾಡಿಲ್ಲ ನಾನು, ಯಾಕೆಂದರೆ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ನಿನ್ನೆ. ಅದಕ್ಕೆ ಇವಾಗ ಏನೇನು ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಜಾಸ್ತಿ ಏನು ತರಿಸಿಲ್ಲ, ಎಮರ್ಜೆನ್ಸಿ ಒಂದು ಸ್ವಲ್ಪ ಸಾಮಾನು ಬೇಕಾಗಿತ್ತು, ಅದಕ್ಕೆ ಅದನ್ನು ತರಿಸಿದ್ದೀನಿ. ಆಮೇಲೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಅದು ಇವಾಗ ಆಗ್ತಾ ಇದೆ. ಏನೇನು ತರಿಸಿದ್ದೀನಿ ಅಂದರೆ ಸ್ವಲ್ಪ ತರಿಸಿದ್ದೀನಿ, ಅದರಲ್ಲಿ ಒಂದು ಐಟಮ್ ಮಿಸ್ ಆಗಿಬಿಟ್ಟೈತೆ. ಕ್ಯಾಬೇಜ್ ಆರ್ಡ್ರ್ ಮಾಡಿದ್ದೆ, ಕ್ಯಾಬೇಜೇ ಬಂದಿಲ್ಲ. ನಾನು ನೈಟ್ ಅದು ನೋಡ್ಕೊಳ್ಲಿಲ್ಲ, ಎಲ್ಲ ಇರುತ್ತೆ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಬೆಳಿಗ್ಗೆ ನೋಡಿದ್ರೆ ಇವತ್ತು ಕ್ಯಾಬೇಜ್ ಇಲ್ಲ, ಅದರಲ್ಲಿ ಕ್ಯಾಬೇಜ್ ಮಿಸ್ ಆಗಿಬಿಟ್ಟೈತೆ. ಹೋದ ಸತಿನೂ ಹಂಗೆ ಕರ್ಬೂಜ ಮಾಡಿದ್ದೆ, ಆವಾಗ ಒಂದು ಸತಿ ಹಂಗೆ ಕರ್ಬೂಜ ಬಂದಿರಲಿಲ್ಲ, ಈ ಸತಿ ಕ್ಯಾಬೇಜ್ ಬಂದಿಲ್ಲ. ಈ ಥರ ಆಯಿತು. ಇವಾಗ ಬನ್ನಿ ಏನೇನು ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಫುಲ್ ಮನೆ ಮೆಸ್ಸಾಗಿದೆ. ಇವತ್ತು ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಮಾಡಿದ್ರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಇವಾಗ ಏನೇನು ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಅಬ್ಬಬ್ಬ. ಅಯ್ಯೋ, ಈ ಒಂದು ಬ್ಯಾಗ್ ಎತ್ತಕ್ಕೂ ಶಕ್ತಿ ಇಲ್ಲ, ನನ್ನ ಮಗ ಎತ್ಕೊಂಬಂದು ಕೊಡ್ತಾನೆ ನೋಡಿ. ಈ ಥರ ಬ್ಯಾಗಲ್ಲಿ ತಂದು ಕೊಟ್ಟಿದ್ದಾರೆ. ಇವಾಗ ಒಂದೊಂದೇ ತೋರಿಸ್ತೀನಿ ರೀ. ಜಾಸ್ತಿ ಏನು ತರಿಸಿಲ್ಲ, ಏನು ಖಾಲಿಯಾಗಿತ್ತೋ ಅದು ಮಾತ್ರ ತರಿಸಿದ್ದೀನಿ. ಚಿನ್ನು, ಒಂದು ಕ್ರೀಮ್ ಬಂದು ಕಾಣಿಸ್ತಾ ಇಲ್ಲ, ಚಾಕ್ಲೇಟ್ದು.
ಇಲ್ಲ, ಕರೆಕ್ಟಾಗೈತೆ ಬಿಡು. ನನಗೆ ಮರ್ತೋಗೈತೆ ಎಷ್ಟು ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ, ಕ್ರೀಮ್ ಬನ್ ತರಿಸಿದ್ದೀನಿ. ಇದು ವೆನಿಲಾದು ಕ್ರೀಮ್ ಬನ್ನು, 4 ವೆನಿಲಾ ಕ್ರೀಮ್ ಬನ್ ತರಿಸಿದ್ದೀನಿ. ಆಮೇಲೆ ಚಾಕ್ಲೇಟ್ದು ಕ್ರೀಮ್ ಬನ್ ತರಿಸಿದ್ದೆ. ಅದರಲ್ಲಿ ನಾನು ನನ್ನ ಮಕ್ಕಳು ಮೂವರು ಒಂದೊಂದು ತಿಂದ್ವಿ, ಇನ್ನೊಂದೈತೆ. ಅದಕ್ಕೆ ನನಗೆ ಕನ್ಫ್ಯೂಸ್ ಆಯಿತು. ಅವರಿಬ್ಬರಿಗೂ ಕೊಟ್ಟಿದ್ದು ನೆನಪಿತ್ತು, ನಾನು ತಿಂದಿದ್ದು ಮರ್ತೋಗ್ಬಿಟ್ಟಿದ್ದೆ. ಅದಕ್ಕೆ ಇವಾಗ ನೆನಪಾಯಿತು, ಇನ್ನೊಂದಿದೆ, ಇದು ಚಾಕ್ಲೇಟ್ದು. ಆಮೇಲೆ ಪಾಸ್ತಾ ತರಿಸಿದ್ದೀನಿ. ಇದು 2 ಪ್ಯಾಕೆಟ್ ತರಿಸಿದ್ದೀನಿ. ನನ್ನ ಮಕ್ಕಳಿಗೆ ಪಾಸ್ತಾ ಅಂದರೆ ತುಂಬ ಇಷ್ಟ. ಅದಕ್ಕೆ ಇದರಲ್ಲಿ ಪಾಯಸನೂ ಮಾಡ್ಬೋದು, ಖಾರವಾಗಿ ಪಾಸ್ತಾ ಚೆನ್ನಾಗಿರುತ್ತೆ. ಇದು 2 ಪ್ಯಾಕೆಟ್ ತರಿಸಿದ್ದೀನಿ. ಆಮೇಲೆ ಕಡಲೆಪಪ್ಪು ಖಾಲಿಯಾಗಿತ್ತು ಅದು. ಆಮೇಲೆ ಜೀರಿಗೆ ಖಾಲಿಯಾಗಿತ್ತು, ಜೀರಿಗೆ. ಆಮೇಲೆ ಇದು ಹಾರ್ಲಿಕ್ಸ್ ಪ್ಯಾಕೆಟು, ಹಾರ್ಲಿಕ್ಸ್ ಪ್ಯಾಕೆಟು ತರಿಸಿದ್ದೀನಿ. ಸೂಪರ್ ಸೇವರ್ ಪ್ಯಾಕು. ಎಲ್ಲ ಹಾರ್ಲಿಕ್ಸ್ ಡಬ್ಬ ಚಿನ್ನು, ಹಾರ್ಲಿಕ್ಸ್ ಡಬ್ಬ ಮಡ್ಗು ಅನ್ನಲ್ಲ. ಲೈಟ್ ಹಾಕ್ತೀನಿ ರೀ. ಬಂತು. ನಾನಿನ್ನ ವಿಡಿಯೋನೇ ಮಾಡಿಲ್ಲ, ಆವಾಗಲೇ ಡಬ್ಬ ಎಲ್ಲ ಕಿತ್ತಿ ಓಪನ್ ಮಾಡಿ ಬಿಸಾಕಕ್ಕೆ ಹೋಗ್ಬಿಟ್ಟಿದ್ದೆ ಫ್ರೆಂಡ್ಸ್. ನೋಡಿ, ಇದೇ ಹಾರ್ಲಿಕ್ಸು 1 kgದು ಸೂಪರ್ ಸೇವರ್ ಪ್ಯಾಕ್ ಅಂತ ಅದು. ಅದ್ರ ಬೆಲೆ ಬಂದು 800 ರುಪೀಸು, ಅಂದರೆ 750 ರುಪೀಸು. ಅದು ನನಗೆ 400 ರುಪೀಸ್ಗೆ ಸಿಕ್ತು. 1 kgದು 400 ರುಪೀಸ್ಗೆ. ಲೈಟ್ ಹಾರ್ಲಿಕ್ಸ್ ಬರುತ್ತಲ್ಲ ಅದು. ಅದು 1 kgದು ಅದು ಆಫರಲ್ಲಿ ಸಿಕ್ತು 725 ರೂಪಾಯಿ ಅದರದ್ದು ಬೆಲೆ. ಆಫರಲ್ಲಿ ನನಗೆ ಅದು 400 ರೂಪಾಯಿಗೆ ಸಿಕ್ತು. ಅದಕ್ಕೆ ಅದು ಆರ್ಡ್ರ್ ಮಾಡಿದೆ. ಆಮೇಲೆ ಕರ್ಬೇವಿನ ಸೊಪ್ಪು ಇರಲಿಲ್ಲ, ಕರ್ಬೇವಿನ ಸೊಪ್ಪು ಆರ್ಡ್ರ್ ಮಾಡಿದೆ. ಕರ್ಬೇವಿನ ಸೊಪ್ಪು ಬಂದೈತೆ. ಆಮೇಲೆ ಗೋರಿಕಾಯಿ, ಇದ್ರದ್ದು ಪಲ್ಯ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದಿದು ಗೋರಿಕಾಯಿ. ಅದಕ್ಕೆ ಯಾವಾಗಲೂ ತಿಂತಾ ಇರಬೇಕು ಪಲ್ಯ. ಆಮೇಲೆ ಬ್ರಾಕ್ಲಿ ತರಿಸಿದೆ ತಿರ್ಗಾ. ಅಲ್ಲಿ ನೋಡಿ, ಹೊಸ ತಪ್ಪಲೆ ಅವತ್ತು ನಿಮಗೆ ತೋರ್ಸದ್ನಲ್ಲ, ಹೊಸಾದು ತಪ್ಪಲೆ ತಂದೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಬಿರಿಯಾನಿ ಮಾಡಬೇಕು ಅಂತ ತುಂಬ ಆಸೆ. ಆ ಥರ ತಪ್ಪಲೆ ದೊಡ್ಡದು ಎಷ್ಟೊಂದಿದೆ ಫ್ರೆಂಡ್ಸ್ ನನ್ನ ಹತ್ರ. ಎಲ್ಲ ಸೆಟ್ ಸೆಟ್ಟೇ ಇಟ್ಟಿದ್ದೀನಿ. ಆದ್ರೂ ಇದು ಸ್ವಲ್ಪ ದಪ್ಪ ಐತಲ್ವಾ, ಅವಾಗ ಬಿರಿಯಾನಿ ಮಾಡೋಕ್ಕೆ ಚೆನ್ನಾಗಿರುತ್ತೆ, ತಳ ಹತ್ತೋದಿಲ್ಲ ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡೆ. ಅದರಲ್ಲಿ ಇವತ್ತು ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಮಾಡ್ತೀನಾ ಇಲ್ವಾ ಅಂತ ಹೇಳ್ಬಿಟ್ಟು. <laughs> ಬ್ರಾಕ್ಲಿ ತರಿಸ್ದೆ, ಇದು ಅಷ್ಟೇ ಫಸ್ಟ್ ಟೈಮ್ ತಿನ್ನಲ್ಲ, ಸಖತ್ ಇಷ್ಟ ಆಗ್ಬಿಡ್ತು. ಅದಕ್ಕೆ ಇದು ಮೂರನೇ ಸತಿ ತರಿಸ್ತಾ ಇರೋದು.
ಆಮೇಲೆ ಎಣ್ಣೆ ಖಾಲಿಯಾಗಿತ್ತು, ಬಿರಿಯಾನಿ ಮಾಡೋಕ್ಕೆ ಎಣ್ಣೆ ಬೇಕಂತ ಒಂದು ಎಣ್ಣೆ ತರಿಸ್ದೆ. ಆಮೇಲೆ ಹೈದ್ರಾಬಾದಿ ಬಿರಿಯಾನಿ ಕಿಟ್ ತರಿಸಿದ್ದೀನಿ. ಇದು ಯಾಕೆ ತರಿಸಿದ್ದೀನಿ ಅಂತ ಹೇಳ್ತೀನಿ ರೀ. ನಾನೇ ಬಿರಿಯಾನಿ ಮಾಡ್ತೀನಿ, ಮನೇಲಿ ಮಾಡೋ ಥರ, ನಾರ್ಮಲ್ ದಮ್ ಬಿರಿಯಾನಿ ಅಲ್ಲ, ನಾರ್ಮಲ್ ಬಿರಿಯಾನಿ ಮಾಡ್ತೀನಿ. ಈ ಥರ ಹೈದ್ರಾಬಾದಿ ಕಿಟ್ಟು ಇಲ್ಲ ಲಕ್ನೋವಿ ಇಲ್ಲ ಕೋಲ್ಕತ್ತಾ ಈ ಥರ 3 ಫ್ಲೇವರ್ 4 ಫ್ಲೇವರಲ್ಲಿ ಸಿಗುತ್ತೆ. ಅದರಲ್ಲಿ ನನಗೆ ಹೈದ್ರಾಬಾದಿ ಇಷ್ಟ. ಈ ಥರ ಒಂದು ಬಿರಿಯಾನಿ ಕಿಟ್ನ ತಗೊಂಡು ಇದರಲ್ಲಿ ಬಾಸ್ಮತಿ ರೈಸ್ ಇರುತ್ತೆ, ಆಮೇಲೆ ಬಿರಿಯಾನಿ ಪೇಸ್ಟ್ ಇರುತ್ತೆ, ಆಮೇಲೆ ಸ್ಪೈಸಸ್ ಎಲ್ಲ ಇರುತ್ತೆ, ಆಮೇಲೆ ಮೊಸರು ಬಜ್ಜಿಗೆ ಹಾಕೋ ಪೌಡರ್ ಕೂಡ ಇರುತ್ತೆ. ಈ ಹೋಟೆಲಲ್ಲೆಲ್ಲ ಆರ್ಡರ್ ಮಾಡಿದಾಗ ಕೊಡ್ತಾರಲ್ಲ ಮೊಸರು ಬಜ್ಜಿ, ಆ ಥರದ್ದು ಸೀಸನಿಂಗ್ ಕೂಡ ಇರುತ್ತೆ. ನನಗೆ ಮೊಸರ್ದು ಸೀಸನಿಂಗ್ ಏನು ಬೇಡ, ಅದು ಅವಶ್ಯಕತೆ ಇಲ್ಲ. ಇರೋ ಒಂದು ನಿಮಿಷ, ವಿಡಿಯೋ ಮಾಡ್ತಾ ಇದ್ದೀನಿ, ಇವ್ನಿಗೆ ಅರ್ಜೆಂಟು ಚಿಕನ್ ತಗೊಂಬರಕ್ಕೆ, ಇರೋ ಒಂದು ನಿಮಿಷ. ಆಮೇಲೆ ಇದು ಏನಕ್ಕೆ ತರಿಸ್ತೀನಿ ಅಂತಂದರೆ, ಇದರಲ್ಲಿ ಪೇಸ್ಟ್ ಇರುತ್ತೆ, ಸಪ್ರೇಟ್ ಬಿರಿಯಾನಿ ಪೇಸ್ಟ್ ಕೂಡ ಬರುತ್ತೆ. ಆದರೆ ಅದಕ್ಕಿಂತ ಈ ಹೈದ್ರಾಬಾದಿ ಬಿರಿಯಾನಿ ಥರಾನೇ ಇರಬೇಕು ಅಂದಾಗ ಈ ರೀತಿ ಕಿಟ್ ತಗೊಬೇಕು. ಆಮೇಲೆ ಇದರಲ್ಲಿ ಬಾಸ್ಮತಿ ರೈಸ್ ಇರುತ್ತೆ. ನೀವು ಪೂರ್ತಿ ಬಾಸ್ಮತಿ ರೈಸಲ್ಲೇ ಮಾಡ್ತೀನಿ ಅಂದರೆ ಇದರಲ್ಲಿರೋ ಅಕ್ಕಿ ಜೊತೆಗೆ ಎಕ್ಸ್ಟ್ರಾ ಬಾಸ್ಮತಿ ರೈಸ್ ತಗೊಂಡು ಬಂದು ಮಾಡ್ಬೋದು. ನಾನೇನು ಮಾಡ್ತೀನಿ, ಇದು ಮನೆಯಲ್ಲಿರೋ ಸೋನಾ ಮಸೂರಿ ರೈಸ್ನ ಈ ಬಾಸ್ಮತಿ ರೈಸ್ಗೆ ಮಿಕ್ಸ್ ಮಾಡಿಬಿಟ್ಟು ಮಾಡ್ತೀನಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಇದರಲ್ಲಿರೋ ಪೇಸ್ಟ್ ಜೊತೆಗೆ ನಾವು ಎಕ್ಸ್ಟ್ರಾ ನಾವು ಸ್ವಂತ ಏನೇನು ಹಾಕಬೇಕೋ ಅದನ್ನೆಲ್ಲ ಹಾಕ್ಬಿಟ್ಟು ಮಾಡಿದಾಗ ಹೈದ್ರಾಬಾದಿ ಬಿರಿಯಾನಿ ಥರನೂ ಇರುತ್ತೆ, ಟೇಸ್ಟು ಸ್ಮೆಲ್ಲು ಎಲ್ಲ ಅದೇ ಥರ ಇರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದು ಏನು ಕಿಟ್ ಕೊಟ್ಟಿದ್ದಾರಲ್ಲ, 4 ಜನ ತಿನ್ಬೋದು ಅಂತ ಇದೆ. ಇದರಲ್ಲಿ 4 ಜನ ತಿನ್ನೋಕ್ಕಾಗಲ್ಲ, ಒಬ್ಬರಿಗೆ ಕರೆಕ್ಟಾಗಿರುತ್ತೆ, ಇಬ್ಬರು ತಿನ್ನೋಕ್ಕೂ ಆಗೋದಿಲ್ಲ. ಇದ್ರ ಮೇಲೆ ಸುಮ್ಮನೆ ಕೊಟ್ಟಿದ್ದಾರಷ್ಟೇ 4 ಜನ ಅಂತ ಹೇಳ್ಬಿಟ್ಟು. ಸುಮ್ಮನೆ ಎರಡೆರಡು ತುತ್ತು ತಿನ್ನೋರಾದರೆ 4 ಜನ ತಿನ್ಬೋದು, ಸರಿಯಾಗಿ ತಿನ್ನೋರಾದರೆ ಒಬ್ಬರಿಗೆ ಇದಾಗೋದು. ಅದಕ್ಕೆ ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ಅಕ್ಕಿ, ನಮ್ಮದು ಎಕ್ಸ್ಟ್ರಾ ಟೊಮೊಟೊ, ಈರುಳ್ಳಿ, ಮಸಾಲೆ ಎಲ್ಲ ಸೇರಿಸಿ ಇದನ್ನು ಹಾಕಿ ಮಾಡಿದಾಗ ಬಿರಿಯಾನಿ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ, ಟೇಸ್ಟ್ ಕೂಡ ಅದೇ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತರಿಸಿದ್ದೀನಿ. ಇದನ್ನು ಹಾಕಿ ಇವಾಗ ಫಟಾಫಟ್ ಅಂತ ಇವಾಗ ಟೈಮ್ ಬಂದು ಆಲ್ರೆಡಿ ಆಯಿತು 11 ಗಂಟೆ. ಬಿರಿಯಾನಿ ಮಾಡೋಕ್ಕೆ ಇವಾಗ ನನ್ನ ಮಗನ್ನ ಕಳಿಸ್ಬೇಕು ಚಿಕನ್ ತಗೊಂಬರೋಕ್ಕೆ. ಹೊಸ ತಪ್ಪಲೆ ತಂದಿದ್ದು ನೋಡಿ, ಅಲ್ಲಿ ತೆಗ್ದಿದ್ದಾನೆ. ಅದೇ ಥರದ್ದು ಸಿಲ್ವರ್ದು ಚಿಕ್ಕದ್ರಿಂದ ದೊಡ್ಡ ಸೈಜು ಒಂದು 50-100 ಜನಕ್ಕೆ ಅಡುಗೆ ಮಾಡೋ ಥರ ತನಕ ಇಟ್ಕೊಂಡಿದ್ದೀನಿ ನಾನು. ಇದು ತಿರ್ಗಾ ತಗೊಂಡು ಬಂದೆ ಹೊಸದು, ಯಾಕೆಂದರೆ ಇದು ಸ್ವಲ್ಪ ದಪ್ಪ ಐತೆ ತಳ. ಈ ದಪ್ಪ ತಳ ಇರೋದ್ರಲ್ಲಿ ಮಾಡಿದಾಗ ತಳ ಹತ್ತೋ ಚಾನ್ಸಸ್ ಇರಲ್ಲ, ಅದಕ್ಕೋಸ್ಕರ ಇತ್ತಂದೆ. ಅದು ಕೂಡ ಚೆನ್ನಾಗೈತೆ, ಆದರೆ ಇಷ್ಟು ದಪ್ಪ ಇಲ್ಲ.
ಅದಕ್ಕೆ ಈ ಹೊಸ ಪಾತ್ರೆಯಲ್ಲಿ ಬಿರಿಯಾನಿ ಮಾಡಬೇಕು ಅಂತ ಹೋದ ವಾರ ಅಂದ್ಕೊಂಡೆ, ಆಗಲಿಲ್ಲ. ಅದಕ್ಕೆ ವಾರ ಅಂದ್ಕೊಂಡೆ, ಆಗಲಿಲ್ಲ. ಅದಕ್ಕೆ ಇವಾಗ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಇವಾಗ ಪಟ ಪಟ ಅಂತ ನನ್ನ ಮಗನಿಗೆ ಚಿಕನ್ ತರಕ್ಕೆ ಕಳಿಸ್ಬಿಡ್ತೀನಿ. ಓಕೆನಾ ಫ್ರೆಂಡ್ಸ್? ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಆಮೇಲೆ ಹೇಳಿದ ಮರ್ತೋದೆ, ಇದ್ರ ಜೊತೆಗೆ ಇನ್ನು ಪನ್ನೀರ್ ತರಿಸಿದ್ದೀನಿ, ಆಮೇಲೆ ಮಯೋನೀಸ್ ತರಿಸಿದ್ದೀನಿ, ಆಮೇಲೆ ಯಾಕುಡ್ ತರಿಸಿದ್ದೀನಿ, ಯಾಕುಡ್ ಲೈಟ್ ತರಿಸಿದ್ದೀನಿ ಈ ಸತಿ. ಅದು ಫ್ರಿಜ್ಜಲ್ಲಿ ನಿನ್ನೆನೇ ಇದೆಲ್ಲ ರೇಷನ್ ತಗೊಂಬಂದಿದ್ದಲ್ವ, ಅದಕ್ಕೆ ಅದನ್ನೆಲ್ಲ ಫ್ರಿಜ್ಗೆ ಎತ್ತಿಟ್ಬಿಟ್ಟಿದ್ದೀವಿ. ಇಷ್ಟು ತರಿಸಿದ್ದು. ಇವಾಗ ನನ್ನ ಮಗ ಹೋದ ಚಿಕನ್ ತಗೊಂಬರೋಕ್ಕೆ. ಅವ್ನು ಬರೋ ಅಷ್ಟರಲ್ಲಿ ನಾನೇನು ಮಾಡ್ತೀನಿ ಅಂದರೆ ಟೊಮೊಟೊ ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ವಾಷಿಂಗ್ ಮಿಷಿನಲ್ಲಿ ನೀರು ಹೋಗ್ತಾ ಇದೆ. ಟೊಮೊಟೊ ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಬೆಳಿಗ್ಗೆ ಏನೂ ನಾಷ್ಟ ಮಾಡಿಲ್ಲ, ಯಾಕೆಂದರೆ ನೈಟ್ದೇ ಸ್ವಲ್ಪ ರೈಸ್ ಇತ್ತು, ಅದು ಮೊಸರು ಹಾಕಿಟ್ಟಿದ್ದೆ, ಮೊಸರಲ್ಲೇ ತಿಂದಿದ್ದಾಯ್ತು. ಇವಾಗ ಇನ್ನು ನಾನು ತಿಂದಿಲ್ಲ, ನನ್ನ ಮಗ ತಿಂದಿಲ್ಲ. ನನ್ನ ಮಗಳು ತಿಂದು ಟ್ಯೂಷನ್ಗೆ ಹೋಗಿದ್ದಾಳೆ. ಇವತ್ತು ಸಂಡೇ, ಅವಳಿಗೆ ಟ್ಯೂಷನ್ನು ಇದೆ. ಇವಾಗ ಟೊಮೊಟೊ ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಒಂದು ಸಾಮಾನು ಫ್ರಿಜ್ಜಲ್ಲಿ ಇಡಬೇಕು ಅಂದರೆ ಒಂದು ಸಾಮಾನು ಫ್ರಿಜ್ಜಿಂದ ಈಚೆ ತೆಗಿಬೇಕು, ಆ ಸ್ಟೇಜಲ್ಲಿದೆ ನಮ್ಮ ಮನೆ ಫ್ರಿಜ್ಜು. ತೋರಿಸ್ತೀನಿ ಇವಾಗ ಬನ್ನಿ ಹೆಂಗಿದೆ ಅಂದರೆ, ಫುಲ್ ಸ್ಟೋರ್ ಆಗಿಬಿಟ್ಟಿದೆ ನೋಡಿ. ಈ ಡೋರಲ್ಲಿ ನೋಡಿ, ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಎಷ್ಟು ಮೆಸ್ಸಿ ಆಗಿದೆ ಫ್ರಿಜ್ ಅಂದರೆ. ಕ್ಲೀನ್ ಮಾಡ್ತೀನೋ ಇಲ್ಲೋ ಅಂತಲೂ ಗೊತ್ತಿಲ್ಲ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಬನ್ನಿ. ಅಪ್ಪ ನೋಡಿ ನೋಡಿ, ನಮ್ಮ ಫ್ರಿಜ್ ಡೋರ್ ನೋಡಿ ಸಾಕು. ನೋಡಿ ಎಲ್ಲ ಮೊಳಕೆ ಕಾಳು, ನೆಲ್ಲಿಕಾಯಿ, ಕೆಚಪ್ಪು, ಆಳು ಮೂಳು ಎಲ್ಲ ಈ ಥರ ಫುಲ್ ಡೋರ್ ತುಂಬೋಗಿದೆ. ಒಳಗಡೆ ಕಲ್ಲಂಗಡಿ ಹಣ್ಣು ತಂದಿದ್ದೆ, ಅರ್ಧ ತಿಂದಿಟ್ಟಿದ್ದೀನಿ. ಕೊತ್ತಂಬರಿ, ಆಮೇಲೆ ಇದು ಫುಲ್ಲು ಪಾವ್ಭಾಜಿ ಬನ್ನು, ಅಲ್ಲಿ ಮೊಳಕೆ ಕಾಳು ನೋಡಿ, ಮೊಳಕೆ ಕಾಳು ಇತ್ತು, ಇದು ಏನೋದು ಅವರೆಕಾಳು ಇತ್ಕಿರೋದು. ಪಲಾವ್ ಮಾಡ್ತೀನಿ ಅಂತ ಮಾಡಿಲ್ಲ, ಅದಿನ್ನೂ ಇಟ್ಟಿದ್ದೀನಿ. ಆಮೇಲೆ ಇದು ತೋರಿಸಿಲ್ಲ, ಮಶ್ರೂಮ್ ತಂದೆ ನಿನ್ನೆ. ಇದು ಮೊಳಕೆ ಕಾಳು, ಇಲ್ಲಿ ಮೊಳಕೆ ಕಾಳು, ಅಲ್ಲಿ ಮೊಳಕೆ ಕಾಳು ಎಲ್ಲ. ಅಲ್ಲಿ ಟೊಮೊಟೊ ನೋಡಿ, ಫುಲ್ ಟೊಮೊಟೊ ಕ್ಯಾರೆಟ್ ತುಂಬೋಗಿದೆ. ಇಲ್ಲಿ ಈಚೆಗಡೆ ಇಷ್ಟಿದೆ. ಇನ್ನು ಇಲ್ಲಿ ಬೀಟ್ರೋಟು, ಟೊಮೊಟೊ ಎಲ್ಲ ಈಚೆಗಡೆ ಇದೆ. ಆಮೇಲೆ ಇವಾಗ ಬೇರೆ ತರಿಸಿರೋದು ಆ ಗೋರಿಕಾಯಿ, ಆಮೇಲೆ ಏನು ಬ್ರಾಕ್ಲಿ ಇದೆಲ್ಲ ಫ್ರಿಜ್ಗೆ ಇಡಬೇಕು, ಜಾಗನೇ ಇಲ್ಲ ಫ್ರೆಂಡ್ಸ್. ಆಮೇಲೆ ಮೆಂತ್ಯ ಸೊಪ್ಪು ಬೇರೆ ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೀನಿ. ಕಸೂರಿ ಮೇತಿ ಮಾಡ್ತಾರಲ್ಲ ಅದು, ಆ ಥರನೇ ಬಿಸಿಲಲ್ಲಿ ಚೆನ್ನಾಗಿ ಒಂದು 3 ದಿವಸ ಒಣಗಿಸ್ಬಿಟ್ರೆ ಕಸೂರಿ ಮೇತಿ ಮಾಡ್ಕೊಬೋದು ಆರಾಮಾಗಿ. ನೋಡಿ, ಇದು ಒಂದು ಕಟ್ ಸೊಪ್ಪು ಒಣಗಿಸಿ ಇಟ್ಟಿದ್ದೀನಿ. ಇಸ್ಕಿದ್ರೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಇದು ಒಣಗಿಸಿ ಈ ಥರ ಕವರಲ್ಲಿ ಇಟ್ಟಿದ್ದೀನಿ. ಇನ್ನೂ ಒಂದು ಕಟ್ಟು ತಂದು ಅದನ್ನು ಒಣಗಿಸಿ ಬಿಸಿಲಲ್ಲಿ ಇಟ್ಟಿದ್ದೀನಿ. ಕಸೂರಿ ಮೇತಿ ಮಾಡೋಕ್ಕಲ್ಲ, ಅದನ್ನು ಪೌಡ್ರು ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಮೆಂತ್ಯ ಪೌಡ್ರು ಮಾಡಬೇಕು, ಕರ್ಬೇವಿನ ಸೊಪ್ಪು ಎಲ್ಲ ಒಣಗಿಸಿ ಪೌಡ್ರು ಮಾಡಬೇಕು ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ನೋಡಿ, ಈ ಥರ ಇಟ್ಟರೆ ಚೆನ್ನಾಗಿ 2 ದಿನ, ಇದು ಒಂದು ದಿವಸ ನೆನ್ನೆ ಇಟ್ಟಿದ್ದು ಇಷ್ಟು ಒಣಗಿದೆ. ಬಿಸಿಲಲ್ಲಿ ಚೆನ್ನಾಗಿ ಬಿಸಿಲಿರುತ್ತಲ್ಲ, ಅವಾಗ ಇಡಬೇಕು. ಚೆನ್ನಾಗಿ ಒಂದು 3 ದಿವಸ ಒಣಗಿದ್ರೆ ಆರಾಮಾಗಿ ಮನೆಯಲ್ಲೇ ಕಸೂರಿ ಮೇತಿ ಮಾಡ್ಕೊಬೋದು. ಚೆನ್ನಾಗಿ ಎಲೆ ಎಲೆ ಮಾತ್ರ ಸೋಸ್ಕೊಂಡು ತೊಳೆದ್ಬಿಟ್ಟು ಬಟ್ಟೆ ಮೇಲೆ ಹಾಕಿ ನೀರೆಲ್ಲ ಹೋದ್ಮೇಲೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡ್ಬಿಟ್ರೆ ಒಂದೆರಡು ದಿವಸ ಚೆನ್ನಾಗಿ ಒಣಗಿಸಿದ್ರೆ ಸಖತ್ತಾಗಿರೋ ಕಸೂರಿ ಮೇತಿ ಮನೇಲೇ ಮಾಡ್ಕೊಬೋದು ಫ್ರೆಂಡ್ಸ್. ಅಂಗಡಿಯಿಂದ ತರಂಗೆ ಇರಲ್ಲ. ಇದು ನೋಡಿ, ಇದು ಚೆನ್ನಾಗಿ ಒಣಗಿಸಿಟ್ಟಿದ್ದೀನಿ. ಅದು ಒಂದು ಕಟ್ಟು, ಅದೊಂದು ಕಟ್ಟು ಇವಾಗ ಇಟ್ಟಿದ್ದೀನಿ. ಅದನ್ನು ಒಣಗಬೇಕು. ಇದೆಲ್ಲ ಪೌಡ್ರು ಮಾಡಬೇಕು. ಏನಕ್ಕೆ ಅಂತ ಪೌಡ್ರ್ ಮಾಡ್ತೀನಲ್ಲ, ಅವಾಗ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್? ಇವಾಗ ಬನ್ನಿ, ನನ್ನ ಮಗ ತರೋ ಅಷ್ಟೊತ್ತಿಗೆ. ನೋಡಿ, ಸಖತ್ತಾಗೈತೆ, ದೊಡ್ಡ ದಪ್ಪ ಐತೆ ಗೊತ್ತಾ, ಕರೆಕ್ಟಾಗಿ ಇಷ್ಟು ದಪ್ಪ ಐತೆ. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿ ಬಿರಿಯಾನಿ ಮಾಡ್ತೀನಲ್ಲ, ಅವಾಗ ಸ್ಟಾರ್ಟ್ ಮಾಡ್ತೀನಲ್ಲ, ಆವಾಗ ನಿಮಗೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್?